ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿಯವರು ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಪಿ ಡಿ ಒ ಪರೀಕ್ಷೆಯಲ್ಲಿ ಕಲ್ಯಾಣ ಕರ್ನಾಟಕ ರಾಯಚೂರು ನಗರದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಯಚೂರು ಪರೀಕ್ಷೆ ಕೇಂದ್ರದಲ್ಲಿ ವಿಕಲಚೇತನರ ಅಭ್ಯರ್ಥಿಗಳಿಗೆ ಹೆಚ್ಚುವರಿ ಇಪ್ಪತ್ತು ನಿಮಿಷ ಪರೀಕ್ಷೆ ಬರೆಯಲು ಅವಕಾಶ ಇರುತ್ತದೆ. ಆದರೆ ಅವಕಾಶ ನೀಡಿಲ್ಲವೆಂದು ವಿಕಲಚೇತನರು ಪ್ರತಿಭಟನೆಯನ್ನು ನಡೆಸಿದರು. ಈ ಒಂದು K P S C P D O ಪರೀಕ್ಷೆಯಲ್ಲಿ ಅನೇಕ ಅವಾಂತರಗಳಾಗಿರುವುದು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ವಿಕಲಚೇತನರ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇಪ್ಪತ್ತು ನಿಮಿಷ ಕಾಲಾವಕಾಶ ಹೆಚ್ಚುವರಿಯಾಗಿ ನೀಡಿರುವುದನ್ನು ಅವರ ಹಾಲ್ ಟಿಕೆಟಲ್ಲಿ ಪ್ರವೇಶ ಪತ್ರದಲ್ಲಿ ಇದ್ದರೂ ಸಹಿತ ಪರೀಕ್ಷಾರ್ಥಿಗಳಿಗೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವಕಾಶ ನೀಡದೇ ಇರುವುದರ ಬಗ್ಗೆ ಆಕ್ರೋಶಗೊಂಡು ವಿಕಲಚೇತನರು ಆ ಒಂದು ಪರೀಕ್ಷಾ ಕೇಂದ್ರದ ಎದುರುಗಡೆ ಒಂದು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಬಂದು ಅವರೊಂದಿಗೆ ಚರ್ಚೆ ಮಾಡಿದರು. ಆದರೆ ಈ ಒಂದು ಸಂದರ್ಭದಲ್ಲಿ ಅನ್ಯಾಯಕ್ಕೊಳಗಾದಂಥ ಅಂಗವಿಕಲರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಆದರೆ ಈ ಒಂದು ಕೆಲಸ ಇಲಾಖೆ ಮಾಡುತ್ತದೆಯೋ ಅಥವಾ ರಾಜ್ಯ ಆಯುಕ್ತರು ಇದರ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸುತ್ತಾರೆ ಎನ್ನುವುದರ ಬಗ್ಗೆ ನಾವು ಮುಂದೆ ಕಾದು ನೋಡಬೇಕಾಗಿದೆ. ಹಾಗಾಗಿ ಈ ಒಂದು ಅನ್ಯಾಯದ ವರದಿಯನ್ನು, ವಿಕಲಚೇತನರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವರದಿಯನ್ನು M M R W taluka panchayat ರಾಯಚೂರಲ್ಲಿ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಕ್ಕಂಥ ಅಮರೇಶ್ ಬಿ ಯಾದವ್ ಸರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವಿಷಯವನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನಿಮ್ದು ಏನಾರ ಅಬ್ಜೆಕ್ಷನ್ ಇತ್ತು ಅದಕ್ಕೆ ಲೀಗಲ್ ಏನಿದೆ ನೀವು ಮಾಡಿ. ಇದನ್ನ ನೀವು ಈ ರೀತಿ ಅಡ್ಡಿಪಡಿಸಿದ್ರೆ ಏನಾಗುತ್ತೆ? ಉಳಿದಿದ್ದವ್ರ
ಸರ್ ಹಂಗಂದ್ರೆ ಹೆಂಗೆ ಸರ್? ನಾವು ಯಾವಾಗ ಸರ್ ಧ್ವನಿ ಎತ್ತೋದು ಇದ್ರ ಬಗ್ಗೆ?
ಒಂದ್ ನಿಮಿಷ ಮಾತಾಡ್ಲಿರಿ ಸರ್, ಅವರು ಅವ್ರು ಮಾತಾಡ್ಲಿರಿ ಸರ್.
ಸರ್, ನಮ್ಮ ಸಮಸ್ಯೆ ಆಲಿಸಿ. ಇಲ್ಲಿ ನೋಡಿ ಸರ್, ಹಾಲ್ ಟಿಕೆಟ್ ಕೊಡಿ ಸರ್ ಯಾರಾದ್ರೂ. ಸರ್, ಹಾಲ್ ಟಿಕೆಟ್ ಅಲ್ಲಿ ಸ್ಟ್ರೈಕ್ ತಗೊಂಡವ್ರಿಗೆ, ಅಂದ್ರೆ ಹೆಲ್ಪರ್ ಬರ್ತಾರಲ್ಲ ಅಂದ ಇದು ಅವ್ರಿಗೆ ತಗೊಂಡವ್ರಿಗೆ ಮತ್ತೆ ತಗೊಂಡ್ಲಾರ್ದವ್ರಿಗೆ, ಅಂದ್ರೆ ಅವ್ರು ಸ್ವಂತ ಕಡೆಯಿಂದ ಬರೀತ ಅಂತಂದು ಹೇಳಿರ್ತಾರೆ.
ಲಿಪಿಕಾರರು.
ಅವರು ಸ್ವಂತ ಶಕ್ತಿಯಿಂದ ಬರ್ತೀವಿ, ನಮಗೆ ಅವರು ಲಿಪಿಗಾರರ ಅವಶ್ಯಕತೆ ಇಲ್ಲ, ಅದೇನು ನಮ್ಗೆ ಸಮಯ ಬೇಕು ಅದಷ್ಟೇ ಕೊಡಿ ಅಂತಂದು ಕೇಳ್ಕೊಂಡಿರ್ತೀವಿ ಸರ್ ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಅದೇ ಥರ ತಗೊಂಡ್ ಶೀಘ್ರ ಲಿಪಿಗಾರನ ತಗೊಂಡವ್ರಿಗೆ ಇಪ್ಪತ್ತು ನಿಮಿಷ ಕೊಡ್ತಾರೆ ಒಂದು ಗಂಟೆಗೆ, ತಗೊಂಡ್ಲಾರ್ದವ್ರಿಗೆ ಒಂದು ಇಪ್ಪತ್ತು ನಿಮಿಷ ಕೊಡ್ತಾರೆ. ಆದರೆ ಇಲ್ಲಿ ಏನಾಗಿದೆ, ಶೀಘ್ರ ಲಿಪಿಗಾರರು ಯಾರು ಬಂದಿದ್ದಾರಲ್ಲ ಹೆಲ್ಪರ್ಸು, ಅವ್ರಿಗೆ ಮಾತ್ರ ಕೊಟ್ಟಿದ್ದಾರೆ, ನಮಗೆಲ್ಲ ಕೊಟ್ಟಿಲ್ಲ. ಅದು ಕೇಳಕ್ ಹೋದ್ರು ನಮ್ದು ಯಾವುದೇ ಒಂದು ಇದು ಮನವಿಯನ್ನು ಸ್ಪಂದಿಸಿಲ್ಲ ಅವರು.
ಅದು ನಿಮ್ಗೆ ನಿಮ್ಗೇನ್ ಟೈಮ್
ಇಪ್ಪತ್ತು ನಿಮಿಷ
ಎಕ್ಸ್ಟ್ರಾ ಟೈಮ್ ಕೊಡ್ಬೇಕು ಸರ್.
ಸರ್.
ಮಂಜು ತಡಿ ಒಂದ್ ನಿಮಿಷ. ಅಲ್ಲ, ಮಂಜು ಏ ಮಂಜು ತಡಿ, ಒಂದ್ ನಿಮಿಷ ಒಂದ್ ನಿಮಿಷ.
ಸರ್, ನಮ್ದು ಕೈ ಹಿಂಗಿದೆ, ಈ ಕೈ ಹಿಂಗಿದೆ ಸರ್, ಈ ಕೈ ಹಿಂಗಿದೆ.
ಏ ಕೇಳ್ರಿ ಕೇಳ್ರಿ, ತಡಿಯಪ್ಪ ಒಂದ್ ನಿಮಿಷ.
ಇದು ಲೋಕೋಮೋಟರ್ ಡಿಸಬಿಲಿಟಿ ಸರ್ ನಮ್ದು. ಹೌದು ಸರ್. ಹಾಲ್ ಟಿಕೆಟ್ ಅಲ್ಲಿ ಇದೆ. ಒಂದ್ ಒಂದ್ ಸೆಕೆಂಡ್, ಹಾಲ್ ಟಿಕೆಟ್ ಕೊಡಿ, ಹಾಲ್ ಟಿಕೆಟ್ ಕೊಡಿ, ಒಂದ್ ಸೆಕೆಂಡ್, ಹಾಲ್ ಟಿಕೆಟ್ ಕೊಡಿ ಸರ್.
ಯಾರ ಹತ್ರ ಇದ್ರು ನೋಡಿ ಹಾಲ್ ಟಿಕೆಟ್.
ಇಲ್ಲ ಇಲ್ಲ ಇತ್ತು ಸರ್. ಒಂದ್ ಸೆಕೆಂಡ್ ಸರ್. ಇದರಲ್ಲಿ ಮೂವತ್ತೈದನೇ ನಿಯಮದಲ್ಲಿ, ಮೂವತ್ತೈದನೇ ನಿಯಮ ಜೋರಾಗಿ ಓದಿ ಸರ್, ನಿಮ್ಗೆ ಗೊತ್ತಾಗುತ್ತೆ.
ಈಗ ಯಾರು ಕೊಟ್ಟಿದ್ದಾರೆ ಅವ್ರದ್ದು ಹಾಲ್ ಟಿಕೆಟ್ ಕೊಡಿ.
ಹಾಲ್ ಟಿಕೆಟ್ ನಮ್ದೇ ಸರ್ ಇದು.
ಸರ್ ಇದೆ ಸರ್,
ನಮ್ದು.
ಎಲ್ಲರಿಗೂ ಇರುತ್ತೆ ಸರ್ ಅದು.
ನಾವು ಎಕ್ಸೆಪ್ಟ್ ಮಾಡಲ್ಲ ಅಂತಂದು ಹೊರ ದುಡಿರ್ತಾರೆ. ಈಗ ಅದಕ್ಕೆ ಯಾವುದೇ ರೀತಿಯಲ್ಲಿ ಆ ಮೇಲೆ ಕೆಳಗಿನ ಪಾಪ ಇಲ್ಲೆಲ್ಲ ಹ್ಯಾಂಡಿಕ್ಯಾಪ್ಸ್ ಕೆಳಗಡೆ ನಡೆಯಕ್ಕಾಗ್ತಾ ಇಲ್ಲ, ಅವ್ರಿಗೆಲ್ಲ ಮೇಲೆ ಹಾಕಿದ್ದಾರೆ. ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಯಾರು ಕೇಳಿದ್ರೆ ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾರೆ. ಮ್ಯಾನೇಜ್ಮೆಂಟ್ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ಈಗ ಅವರಿಗೆ ರೂಲ್ಸ್ ನೋಡ್ಕೊಂಡಿಲ್ಲ, ನಿಯಮಗಳು ನೋಡ್ಕೊಂಡಿಲ್ಲ. ಲಾಸ್ಟ್ ಯಾವ್ದೋ ಒಂದು ಪಾಯಿಂಟ್ ಸ್ಕ್ರೈಬ್ಸ್ ಅವ್ರಿಗೆ ಎಲ್ಲ ಕೊಟ್ಟಿದ್ದಾರೆ ಅಂತಂದು ಅವ್ರಿಗಷ್ಟೇ ಕೊಟ್ಟಿದ್ದಾರೆ. ಅನುಬಂಧ ಒಂದು ಎರಡು ಎಲ್ಲ ಇಟ್ಕೊಂಡಿದ್ದಾರೆ, ಆದ್ರೂ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ. ಆ ಒಂದ್ ವಾರ್ಡಿಗೆ ಕೊಟ್ಟಿದ್ದಾರೆ, ಇನ್ನೊಂದ್ ವಾರ್ಡಿಗೆ ಇಲ್ಲೇ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ ಎಕ್ಸಾಮ್ ಬರೆಯಕ್ಕೆ, ನಮಗ್ ಕೊಡ್ತಾ ಇಲ್ಲ. ಯಾಕೆ ಇದು ಮಲ್ತಾಯಿ ಧೋರಣೆನಾ? ಇಲ್ಲ ನಾವೇನ್ ಪಾಕಿಸ್ತಾನದಿಂದ ಬಂದಿದೀವಾ? ಆ ಏನಿದೆ ಕಾರಣ? ಏನಿದೆ ಒಳಗಿದೆ ಏನಾದ್ರು?
ಅಲ್ಲಿ ಅವ್ರ ಕೆ ಪಿ ಎಸ್ ಸಿ ಮನವಿ ಕೊಡ್ರಿ, ಅದ್ರ ಪ್ರಕಾರ ಏನ್ ನಿರ್ಧಾರ ಮಾಡ್ತಾರೆ ಅವ್ರು ಮಾಡ್ತಾರೆ. ಅರ್ಥ ಆಯ್ತಾ? ಇವರು ಡಿಸಿಷನ್ ಅಥಾರಿಟಿ ಅಲ್ಲ. ಈಗ ನಿಮ್ಗೆ ಕೇಳು ಒಂದ್ ನಿಮಿಷ ಕೇಳಪ್ಪ, ನಾನು ಹೇಳೋದು
ಓಕೆ ಸರ್, ಅವರು
ಈಗಂತೂ ಒಂದು ಎಕ್ಸಾಮ್ ಮುಗ್ದಿದೆ, ನೆಕ್ಸ್ಟ್ ಎರಡು ಎಕ್ಸಾಮ್ ಇದೆ.
ಈಗ ಕೇಳು, ಏ ಕೇಳು ಕೇಳು ಕೇಳು, ನಾನು ಹೇಳೋದು ಕೇಳು, ಕೇಳಪ್ಪ, ನಾನು ನಾನು ಹೇಳೋದು ಕೇಳು.
ಸರ್ ಮುಗಿದಿರೋ ಎಕ್ಸಾಮ್ ಸರ್, ಮುಗಿದಿರೋ ಎಕ್ಸಾಮ್ ಏನ್ ಮಾಡಕ್?
ಈಗ ಅವ್ರ ಕಡೆ ತಪ್ಪಾಗಿದ್ಯಾ? ಈಗ ಅವ್ರು ಹೋದ್ರೆ ಅವ್ರು ಕರ್ಕೊಂತಾರೆ, ನೀವು ಹೋದ್ರೆ ನಿಮ್ಗೆ ಕರ್ತಾರೆ. ಅದಕ್ಕೆ ನೀವ್ ಏನ್ ರೈಟಿಂಗ್ ಅಲ್ಲಿ ಕೊಡ್ತೀರ ಕೊಡಿ, ಕೇಳಿ. ನೀವೇನ್ ಕೊಡ್ತೀರಿ ಕೊಡಿ. ಈಗ ಅವ್ರು ಕೇಳಪ್ಪ, ಈಗ ಮತ್ತೆ ಕೇಳು, ಈಗ ಮತ್ತೆ ಓ ಎಂ ಆರ್ ಕೊಡ್ಬೇಕು.
ಸ್ವಲ್ಪ ಮಾತು ಕೇಳಿಸ್ಕೊಳ್ರಿ ಅವ್ರದ್ದು, ಅವ್ರ ಮಾತು ಕೇಳ್ಸ್ಯಾರ ಪೊಲೀಸರ ಮಾತು ಕೇಳ್ಸಾರ ನೋಡಮ್ಮ, ಅವ್ರು ಹೆಂಗ್ ಮಾತಾಡ್ತಾರ. ಸರ್ಕಾರ ಸರ್ಕಾರ ಯಾವತ್ತೂ ಬಿಟ್ಕೊಡಲ್ಲ ಅವ್ರು. ನೀವ್ ಹೆಂಗ್ ಯೋಚನೆ ಮಾಡ್ತೀರಿ? ಸರ್ಕಾರ ಸರ್ಕಾರದವ್ರು ಯಾರು ಬಿಟ್ಕೊಡಲ್ಲ.
ಎಲ್ಲ ಪಾಲಿಸಿದ್ದಾರೆ ಇವರು, ಕರೆಕ್ಟಾ ಸರ್? ಬೆಲ್ಟ್ ಹಾಕ್ಕೊಂಡ್ ಬರಬಾರ್ದ ಇದ್ರಲ್ಲಿ ಕೊಟ್ಟಿದ್ದಾರೆ, ಕ್ಯಾಲ್ಕುಲೇಟರ್ ತರಬಾರ್ದ ಕೊಟ್ಟಿದ್ದಾರೆ.
ಬೈ
ಅದೇ ಸೂಚನದಲ್ಲಿ ಇಲ್ಲಿನೂ ಕೊಟ್ಟಿದ್ದಾರಲ್ಲ ಸರ್. ಇದರಲ್ಲಿ ಲಿಪಿಕಾರರ ಸಹಾಯ ಕೋರದೇ ಇರುವವರಿಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಪ್ರತಿ ಒಂದು ಗಂಟೆಗೆ ಪರೀಕ್ಷೆಗೆ ಹೆಚ್ಚುವರಿಯಾಗಿ ಇಪ್ಪತ್ತು ನಿಮಿಷ ಕಾಲಾವಕಾಶವನ್ನು ನೀಡಲಾಗುವುದು.
ಅದನ್ನ ಯಾಕೆ ಕಾಣಿಸ್ಲಿಲ್ಲ ಅಂತ ಅವ್ರಿಗೆ ಅಷ್ಟೇ ಸರ್ ಪ್ರಶ್ನೆ, ನಮ್ಮ ಪ್ರಶ್ನೆ.
ಅಷ್ಟೇ ಕೇಳ್ತಾ ಇದೀವಿ ನಾವು.
ನಾನು ಹೇಳೋದು ಅದನ್ನೇ.
ಈಗ ಕೇಳು.
ಸರ್, ವೆಬ್ಸೈಟ್ ಇಂದ ಬಂದ್ರೆ ನಾವು ಎಡಿಟ್ ಮಾಡಕ್ಕಾಗತ್ತ ಅದನ್ನ? ಕಲೆಗಾರರು ಇವರು.